ಈ ಥರ ಎಲ್ಲ ಜಂಗ್ ತಿಂದು ಹೋಗಿರೋದು.
ಇದ್ರಾಗೆಲ್ಲ ಲೀಕ್ ಆಗಿ ಇಲ್ಲೇ ಲೀಕ್ ಆಕೈತಾ?
ಹ್ಞೂ ಸರ್, ಎಲ್ಲ ಹೋಗೈತೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದರ್ತಕಲ್ಲ ನಾನು ಜಗಳ ಆಡ್ತೀನಿ ಸರ್. ನನ್ನ ಮಗ ಬಿಸ್ಲ ಕಷ್ಟ ಮಾಡಿದ್ದಾನೆ ಅವನು, ಅವನಿಗೆ ಸರಿಯಾಗಿ ದುಡ್ಡರ ಕೊಡ್ಬೇಕಾ?
ಹ್ಞೂ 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 ಸಂಬಳನೂ ಕೊಟ್ಟಿಲ್ಲ, ಕೆಲಸ ಕೂಲಿ ಕೊಟ್ಟಿಲ್ಲ.
ಏನಿಲ್ಲ, ಕೊಟ್ಟೇ ಇಲ್ಲ ಸರ್.
ಎಷ್ಟು ದಿವಸ?
ಯಾರಂತ ಗೊತ್ತಾಗಲ್ಲ ಸರ್.
ರಿಪೋರ್ಟ್ರಮ್ಮ, ಯಾವ್ದು ಕೆಂಚಮ್ಮನಹಳ್ಳಿ ಅಂಗನವಾಡಿನ?
ಕೆಂಚಮ್ಮನಹಳ್ಳಿ. ಹಾಂ.
ಅಲ್ಲಮ್ಮ, ನೀವು ಕುಡಿಯಕ್ಕೆ ನೀರು ಎಲ್ಲಿ ಬಳಸ್ತೀರಿ ಈಗ? ನೀರು ಎಲ್ಲಿ ತಗೊಂತೀರ?
ಕುಡಿ.
ಇದು ಇದು ಹಾಕಿರಲ್ಲಮ್ಮ ಇದನ್ನ?
ಅಯ್ಯೋ, ಅದು ಬರಲ್ಲ ಸರ್. ಅಲ್ಲ, ಅವಾಗಲೇ ಮುರಿದು ಹೋಗೈತಿ.
ಅಲ್ಲ, ಎಲ್ಲಿ ನೆಲ್ಲಿ ಇದು?
ಅಲ್ಲಿ ಒಳಗೆ ಇಟ್ಕೊಂಡಿನಿ.
ಯಾವಾಗ ಮುರಿತದೆ?
ಅಲ್ಲ, ಭಾಳ ದಿನ ಆಯ್ತು, ಅವಾಗಲೇ ಮುರಿದೈತಿ.
ಹಾ,
ಹಾಂ,
ಭಾಳ ಸತ್ ಮುರಿದು. ಎಷ್ಟು ದಿವಸ ಆತ್ ಹಾಕಿದ್ನ?
ಭಾಳ ದಿನ ಆಯ್ತು. ಎಲ್ಲ ಒಂದು 5-6 ತಿಂಗಳು ಆಯ್ತು. ಆದ್ರೂ ಒಂದ್ಸಲನೂ ಯೂಸ್ ಮಾಡಿಲ್ಲ. ನೀರು ಬಿಟ್ಟಾಗಿಂದನೂ ನಾವು ಅದ್ರಲ್ಲಿ ನೀರೇ ಹಿಡ್ದಿಲ್ಲ.
ಬರ್ತಾ ಇಲ್ಲ, ಅಲ್ಲ ಮುರಿದೋಗೈತೆ.
ಒಳಗೆ ಲೀಕ್ ಆಗ್ತಾ ಇತ್ತು.
ಹಾ,
ಆಮೇಲೆ ಮೇಲ್ಗಡೆಗೆ ಅದು ಇದನ್ನ ಹಾಕಿದ್ರಲ್ಲ ನಲ್ಲಿದು, ಅದು ಅದೇ ಎತ್ಕೊಂಡು ಅದು ಮಕ್ಳು ಇದು ಮಾಡ್ತಾರಂತ ತೆಗೆದಲ್ಲಿ ಇಟ್ಟಿದ್ವಿ.
ಮುರಿದೋಗೈತೆ ಒಟ್ಟು.
ಹಾಂ,
ಮತ್ ನೀರು ಓ, ಈ ನೀರು ಹಾ, ಇದರಿಂದ.
ಇದರಿಂದ ಬರುತ್ತೆ ನಮಗೆ. ಕನೆಕ್ಷನ್ ಕೊಟ್ಕೊಂಡಿದ್ವಿ ಫಸ್ಟ್. ಹಾಂ,
ಈಗ ಏನೇ ಬೇಕಂದ್ರೆ ಇಲ್ಲೇ ತುಂಬ್ಕೊಂತೀರ?
ಇಲ್ಲ, ಒಳಗೆ ಬರುತ್ತೆ ನಲ್ಲಿ.
ಹಾ, ನಲ್ಲಿ ಮಾಡ್ಕೊಂಡ್ರ ನೀವು ಸಪ್ರೇಟ್?
ಹಾಂ, ಸಪ್ರೇಟ್ ನಲ್ಲಿ.
ಎಷ್ಟು ಜನ ಅಂಗನವಾಡಿ ಮಕ್ಕಳು ಇದಾರಮ್ಮ?
6 ಜನ ಇದೆ.
6 ಜನ ಇದಾರೆ. ಇದೊಂದೊಂದು ಅಂಗನವಾಡಿ ಎರಡು ಅದಾವ?
ಒಂದೇ ಒಂದೇ ಸಣ್ಣವರು. ನೋಡಿ ಮರ ನೋಡಿ.
ಅಲ್ಲಮ್ಮ, ಇದು ನೆಲ್ಲಿ ಹಾಕಿದ್ರಲ್ಲ?
ನೆಲ್ಲಿ ಹಾಕಿದ್ರು, ಅದು ಮುರಿದೋಗೈತೆ.
ಹಾ, ನೀವು ಒಬ್ರು ತೆಗ್ದಿರ ಜನಗಳು ಎಲ್ಲ ಹಂಗೆ?
ಎಲ್ಲ ಒಂದ್ ಎರಡು ಮೂರು ತೆಗ್ದಾರ, ಆ ಕಡೆ ಯಾರು ತೆಗ್ದಾರ.
ನೆಲ್ಲಿ ಮುರಿದೋಗ್ಯಾವ?
ನೆಲ್ಲಿ ಮುರಿದವು ಅಂತ ಕೇಳ್ತಾರೆ.
ಹಂಗೆ ಮುರಿದೋಗ್ಬಿಡ್ತಾವ ಹಿಂಗೆ ತಿರುಗ್ಬೇಕಾರೆ. ನೀವೇ ಯಾರೋ ಕಲ್ಲಿನ ತಗ,
ಕಲ್ಲಿಲೇನೆ ಹಂಗೇನೆ ಯಾರು ಮಾಡೋರಿಲ್ಲ, ಯಾರು ಗೊತ್ತಿಲ್ಲ.
ಕಲ್ಲಿನ ಯಾರು ಗೊತ್ತಿಲ್ಲ, ಬರೀ ಕೈಯಾಗ ಮುರಿದಕ್ಕವ
ಕೈಯಾಗ ಮುರಿದು.
ನೆಲ್ಲಿಗಳು.
ಎಲ್ಲೂ ಏನು ಬಂದೋಬಸ್ತ್ ಆಗ್ತದೆ.
ಹಾ,
ಶಿವಸಿ ಮಾಡೋದು ಮಾಡ್ತಾರೆ ಅಲ್ಲಿ ಎರಡೇ ದಿನ.
ನಾಳೆ ಇಂಜಿನಿಯರ್ ಬರ್ತಾರೆ, ನಾಳೆ ಬರ್ತೀವಮ್ಮ.
ಹ್ಞೂ.
ನಾಳೆ ನಿಮ್ಗೆ ಏನೇನು ಸಮಸ್ಯೆ ಆಗತ್ತೆ ಕರೆಕ್ಟಾಗಿ ಹೇಳ್ರಿ. ಏನು ಯಾರು ಇದು ನಿಮ್ ದುಡ್ಡು ಇವೆಲ್ಲ, ಅವ್ರ ಅಪ್ಪನ ಮನೆಯಿಂದ ಯಾರು ತರಲ್ಲ.
ಮತ್ತು ನಾ ರೈತರು ಕೊಟ್ಟಿದ್ದ ದುಡ್ಡು ಈಗ ನೀನು ಕೊಟ್ಟೆ, ನಾನು ಕೊಡ್ತೀನಿ.
ಮತ್ತೆ ಹಾ, ಮತ್ತೆ ಅದಕ್ಕೆ ನಾವು
ಹ್ಞೂ, ಅಲ್ಲಿ ಮಾಡಿ ಮೇಲೆ ಅದು ಬಂದೋಬಸ್ತ್ ಆಗಲ್ಲ ಮೇಡಮ್.
ಹೌದು. ಏನಾಗತ್ತೆ ಈಗ ಅದು?
ಹಾಂ, ಮೂರ್ಕೊಂಡು.
ನಿಮ್ಮ ಹೆಸರು ಏನು ಗೊತ್ತಾಗಿಲ್ಲ.
ನಮ್ಮ ಹೆಸರು ಮಲ್ಲೇಶಪ್ಪ.
ಮಲೇಶಪ್ಪರೇ, ನಾಳೆ ಬರ್ತೀವಿ ಹೇಳ್ರಿ.
ಹ್ಞೂ, ಹೇಳ್ತಂತ.
ಹ್ಞೂ ಹ್ಞೂ ಆಯ್ತು. ನೀರಿನ ನೆಲ್ಲಿ ಇದು ಜಲ್ ಜೀವನ್ ಮಿಷನ್ ಇದೆ. ಅರ್ಗರ್ ಬರೋಬ್ಬರ ಅಂತ ಐತೆ ನೋಡಿ, ನೆಲ್ಲಿ ಮುರಿದೇ ಹೋಗೈತೆ ನೋಡ್ರಿ. ಒಂದೇ ಬಳ್ಳು, ಮತ್ತೆ ಎರಡನೇ ಬಳ್ಳು ಬೇಡ. ಒಂದ್ ಬಳ್ಳಿಗೆ ಮುರಿದೋಗೈತೆ ನೋಡಿ. ಈ ತರ ಎಲ್ಲ ಕಳಪೆ ಕಾಮಗಾರಿಯನ್ನ ಮಾಡಿದ್ರೆ ಯಾವ ಪ್ರಯೋಜನ? ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ. ನೋಡಿ ಸ್ನೇಹಿತರೆ, ಎಲ್ಲ ಮುರಿದೋಗಿದೆ, ಇದಕ್ಕೊಂದು ನೆಲ್ಲಿ ಇಲ್ಲ. ಹಾ ನೋಡ್ರಿ, ಒಳಗಡೆ ಪೈಪ್ ಕಟ್ಟಾಗಿದೆ ಅಂತೆ, ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ನೋಡ್ರಿ, ಥಿಕ್ನೆಸ್ 4 ಇಂಚ್ ಇರ್ಬೇಕು. ಇದು ನೋಡಿ, ಇದು 1.5 ಇಂಚ್ ಇದೆ ಥಿಕ್ನೆಸ್, 1.5 ಇಂಚ್ ಇದೆ. ಕಳಪೆ ಕಾಮಗಾರಿ.
ಮನೆ ಬಿಟ್ಟೆ ಒಡಗೆ ಇನ್ನೇನು ನಮಗೆ ಸಂಬಳ ಆಗಿಲ್ಲ ಅಂತ ಇನ್ನೇನು ಮಾಡೋಣ ಸರ್?
ಯಾರು
ಕೇಳ್ರಿ ಊರಾಗ ಯಾರು ನಾನು ಅವ್ನು ಯಾರೋ ಅಂತಂದ್ರೆ ಸರ್, ಅವನ ಹೆಸ್ರೇನೋ ಐತಿ.
ಇರ್ಲಿ ಬಿಡ್ರಿ.
ಏನಾಯ್ತು ಸರ್ ಅವನ ಹೆಸರು? ನನ್ನ ಮಗ ಇದ್ದಿದ್ರೆ ಹೇಳೋಣ ನೋಡು. ಫಸ್ಟಿಗೆ ಅವನೇ ಮಾಡಿಸಿದ್ದು.
ಮಂಜು
ಅಲ್ಲ, ಮುಂಜಾನೆಕ್ಕಿಂತ ಫಸ್ಟಿಗೆ ಇನ್ನೊಬ್ರು ಮುಂಜಾನೆ ಅವ್ನು ನಾನು ಇಸ್ಕೊಡ್ತೀನಿ ಅಂದ, ಅವ ನನಗೆ ಕೊಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶಿಶುವರ್ ತಗ ಮಕ್ಕಳೇ ಜೋರು ಮಾಡ್ತಾನ್ರೆ ಅವ್ರಿಗೆ ಗೊತ್ತಾಕತ್ತೆ.
ಹ್ಞೂ ಹ್ಞೂ
ಮತ್ತು ಪಾಪ ತಿಂಗಳ ಮಟ್ಲಾನು ಊಟಕ್ಕೆ ಹಾಕಿದ್ರು ಅಂತನ್ ಕರ್ಕೊಂಬಂದು ನನ್ನ ಮಗ, ಅಮ್ಮ ಇವ ಅಣ್ಣಗೆ ಊಟಕ್ಕೆ ಹಾಕಮ್ಮ ದಿನ ಅಂದ.
ಹ್ಞೂ ಹ್ಞೂ
ಅಂತಾರಲ್ಲ, ನಾವು ಹಚ್ಕೇನಂಗಲ್ ತಮ್ಮ, ನಮಗೆ ಬದುಕು ಹಚ್ಕೇನಲ್ಲ ಅಂತ ಹೇಳಿದ್ವಿ. ಇದಕ್ಕೂ ಹೋಗ್ಬೇಡಪ್ಪ.
ನೀವು ಒಂದು ತುತ್ತು ಅನ್ನ ಕೊಟ್ಟಾರಗೂ ಕೊಟ್ಟರೆ ಆದ್ರೂ ಹಂಗೆ ಮಾಡ್ಯಾರ ನಿಮಗೆ.
ನಮಗೆ ಹಂಗ ಮಾಡಿದ್ರು. ಅಲ್ಲ ಒಬ್ರು ನಮ್ಮ ಅಮ್ಮರು ಕೊಟ್ಟಿದ್ರು ಪಾಪ.
ಆಟೋ ನಿಮ್ದೇನಮ್ಮ?
ನಮ್ದು ಬಿಡ್ಸ ಹಿಂಗೆ ನಮ್ಮ ಮನೆಯವರು ಹೋಗಲ್ಲ ನಂತ ನಿಂತ ನನ್ನ ಮಗ ಅಲ್ಲ 16 ವರ್ಷದಾನ ಆಗ್ಲಂದು ನಿಲ್ಸಿದ್ವಿ ಇರ್ಲಿ.
ಅವನೇ ರೆಡಿ ಹಾಕೋಣ.
ತುಕ್ಕದು ಹೊಸ
ಆಯ್ತಮ್ಮ, ಆಯ್ತು. ಹ್ಞೂ
ಏನು ಮಾಡ
ಗಾಡಿ ತಗೊಂಡಿದ್ರ ಲೋನ್?
ಹ್ಞೂ ಹ್ಞೂ ನನಗೆ ಯಾಕೆ ಮಾಡೋದು?
ಮುಂದೆ
ನಾನಿನ್ನು ನ್ಯಾಯ ಕೊಡ್ಸಕ್ಕೆ ಬಂದೀನಿ.
ನೋಡ್ರಿ ಸರ್, ಕೊಟ್ರೆ ಸಾಕಾಗೈತೆ ನಮಗೆ.
ಹಾಂ ಆಯ್ತಮ್ಮ, ಬರ್ತೀನಿ ನಾಳೆ. ಆಯ್ತು ಆಯ್ತು, ಬಾ ಹೋಗೋಣ.
ಎರಡು.
Kukkuvada Vaishnavi bar and restaurant ಎದುರುಗಡೆ. ಯಾವ್ದಪ್ಪ, ಆಂಜನೇಯ ಸೌಹಾರ್ದ ಸಹಕಾರಿ ಸಂಘ ಇದರ ಎದುರುಗಡೆ. ನೀರಿನ ನೆಲ್ಲಿ ಇದು ಜಲ್ ಜೀವನ್ ಮಿಷನ್ ಇದೆ. ಅರ್ಗರ್ ಬರ್ಬರ್ ಅಂತ ಐತೆ ನೋಡಿ, ನೆಲ್ಲಿ ಮುರಿದೇ ಹೋಗೈತೆ ನೋಡಿ. ಒಂದೇ ಬಳ್ಳು, ಮತ್ತೆ ಎರಡನೇ ಬಳ್ಳು ಬೇಡ. ಒಂದ್ ಬಳ್ಳಿಗೆ ಮುರಿದೋಗೈತೆ ನೋಡಿ. ಈ ತರ ಎಲ್ಲ ಕಳಪೆ ಕಾಮಗಾರಿನ ಮಾಡಿದ್ರೆ ಯಾವ ಪ್ರಯೋಜನ? ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ. ನೋಡಿ ಸ್ನೇಹಿತರೆ, ಎಲ್ಲ ಮುರಿದೋಗಿದೆ. ಇದಕ್ಕೊಂದು ನೆಲ್ಲಿ ಇಲ್ಲ. ಹಾ ನೋಡ್ರಿ, ಒಳಗಡೆ ಪೈಪ್ ಕಟ್ಟಾಗಿದೆ ಅಂತೆ, ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ನೋಡ್ರಿ, ಥಿಕ್ನೆಸ್ 4 ಇಂಚ್ ಇರ್ಬೇಕು. ಇದು ನೋಡಿ, ಇದು 1.5 ಇಂಚ್ ಇದೆ ಥಿಕ್ನೆಸ್, 1.5 ಇಂಚ್ ಇದೆ. ಕಳಪೆ ಕಾಮಗಾರಿ.
ಈ ಥರ ಎಲ್ಲ ಜಂಗ್ ತಿಂದು ಹೋಗಿರೋದು ಇದು.
ಇದ್ರಾಗೆಲ್ಲ ಲೀಕ್ ಆಗಿ ಇಲ್ಲೂ ಲೀಕ್ ಆಕತ್ತ.
ಹ್ಞೂ ಸರ್, ಎಲ್ಲ ಹೋಗೈತೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಬಂದು ಬಂದರ್ತಕಲ್ಲ ನಾನು ಜಗಳ ಆಡ್ತೀನಿ ಸರ್. ನನ್ನ ಮಗ ಬಿಸ್ಲ ಕಷ್ಟ ಮಾಡಿದ್ದಾನೆ ಅವನು, ಅವನಿಗೆ ಸರಿಯಾಗಿ ದುಡ್ಡರ ಕೊಡ್ಬೇಕಾ?
ಹ್ಮ್ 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 ಸಂಬಳನೂ ಕೊಟ್ಟಿಲ್ಲ, ಕೆಲಸ ಕೂಲಿ ಕೊಟ್ಟಿಲ್ಲ.
ಏನಿಲ್ಲ, ಕೊಟ್ಟೇ ಇಲ್ಲ ಸರ್.
ಎಷ್ಟು ದಿವಸ ಕೆಲಸ? ಅಲ್ಲಮ್ಮ, ಇದು ನೆಲ್ಲಿ ಹಾಕಿದ್ರಿಲ್ಲ?
ನೆಲ್ಲಿ ಹಾಕಿದ್ರು, ಅದು ಮುರಿದೋಗೈತೆ.
ಹಾ, ನೀವು ಒಬ್ರು ತೆಗ್ದಿರ, ಜನಗಳು ಎಲ್ಲ ಹಂಗೆ?
ಎಲ್ಲ ಒಂದ್ ಎರಡು ಮೂರು ತೆಗ್ದಾರ, ಆ ಕಡೆ ಯಾರು ತೆಗ್ದಾರ.
ಮತ್ತೆ
ನೆಲ್ಲಿ ಮುರ್ದವ ಅಂತ ಕೇಳ್ತಾರೆ.
ನೆಲ್ಲಿ ಮುರಿದ್ ಮುರಿದೋಗ್ಯಾವ? ಹಂಗೆ ಮುರಿದೋಗ್ಬಿಡ್ತಾವ ಹಿಂಗೆ ತಿರುಗ್ಬೇಕಾರೆ. ನೀವೇ ಯಾರೋ ಕಲ್ಲಿನ ತಗ,
ಕಲ್ಲಿಲೇನೆ ಹಂಗೇನೆ ಯಾರು ಮಾಡೋರಿಲ್ಲ, ಯಾರು ಗೊತ್ತಿಲ್ಲ.
ಕಲ್ಲಿನ ಯಾರು ಗೊತ್ತಿಲ್ಲ, ಬರೀ ಕೈಯಾಗ ಮುರಿದಕ್ಕವ
ಕೈಯಾಗ ಮುರ್ದು.
ನೆಲ್ಲಿಗಳು.
ಎಲ್ಲೂ ಏನು ಮಾಡಲ್ಲ ಸರ್.
ಹಾ,
ಶಿವಸಿ ಮಾಡೋದು ಮಾಡ್ತಾರೆ, ಅಲ್ಲಿ ಎರಡೇ ದಿನ.
ನಾಳೆ ಇಂಜಿನಿಯರ್ ಬರ್ತಾರೆ, ನಾಳೆ ಬರ್ತೀವಮ್ಮ.
ಹ್ಞೂ.
ನಾಳೆ ನಿಮ್ಗೆ ಏನೇನು ಸಮಸ್ಯೆ ಆಗತ್ತೆ ಕರೆಕ್ಟಾಗಿ ಹೇಳ್ರಿ. ಏನು ಯಾರು ಇದು ನಿಮ್ ದುಡ್ಡು ಇವೆಲ್ಲ ಅವ್ರ ಅಪ್ಪನ ಮನೆಯಿಂದ ಯಾರು ತರಲ್ಲ.
ಈ ಮತ್ತು ನಾ ರೈತರು ಕೊಟ್ಟಿದ್ದ ದುಡ್ಡು.
ಮತ್ತೆ
ಈಗ ನೀನು ಕೊಟ್ಟೆ, ನಾನು ಕೊಡ್ತೀನಿ.
ಹಾ, ಮತ್ತೆ ಅದಕ್ಕೆ ನಾವು
ಹ್ಞೂ. ಅಲ್ಲಿ ಮಾಡಿ ಮೇಲೆ ಅದು ಬಂದೋಬಸ್ತ್ ಮಾಡ.
ಹೌದು. ಏನಾಗೈತೆ ಈಗ ಅದು?
ಹಾಂ, ಮುರ್ಕೊಂಡು
ನಿಮ್ಮ ಹೆಸರು ಏನು ಗೊತ್ತಾಗಿಲ್ಲ.
ನಮ್ಮ ಹೆಸರು ಮಲ್ಲೇಶಪ್ಪ.
ಮಲೇಶಪ್ಪರೇ, ನಾಳೆ ಬರ್ತೀವಿ ಹೇಳ್ರಿ.
ಹ್ಞೂ, ಹೇಳ್ತಂತ.
ಹ್ಮ್ ಹ್ಞೂ.
ಯಾರಂತ ಗೊತ್ತಾಗಲ್ಲ ಸರ್.
ರಿಪೋರ್ಟ್ರಮ್ಮ, ಯಾವ್ದು ಕೆಂಚಮ್ಮನಹಳ್ಳಿ ಅಂಗನವಾಡಿನ?
ಕೆಂಚಮ್ಮನಹಳ್ಳಿ. ಹಾಂ.
ಅಲ್ಲಮ್ಮ, ನೀವು ಕುಡಿಯಕ್ಕೆ ನೀರು ಎಲ್ಲಿ ಬಳಸ್ತೀರಿ ಈಗ? ನೀರು ಎಲ್ಲಿ ತಗೊಂತೀರ? ಇದು ಇದು ಹಾಕಿರಲ್ಲಮ್ಮ ಇದನ್ನ?
ಅಯ್ಯೋ, ಅದು ಬರಲ್ಲ ಸರ್. ಅಲ್ಲ, ಅವಾಗಲೇ ಮುರಿದು ಹೋಗೈತಿ.
ಅಲ್ಲ, ಎಲ್ಲಿ ನೆಲ್ಲಿ ಇದು
ಅಲ್ಲಿ ಒಳಗೆ ಇಟ್ಕೊಂಡಿನಿ.
ಯಾವಾಗ ಮುರಿತದೆ?
ಅಲ್ಲ, ಭಾಳ ದಿನ ಆಯ್ತು, ಅವಾಗಲೇ ಮುರಿದೈತಿ.
ಹಾ,
ಹಾಂ,
ಭಾಳ ಸತ್ ಮುರಿದು. ಎಷ್ಟು ದಿವಸ ಆತ್ ಹಾಕಿದ್ನ?
ಭಾಳ ದಿನ ಆಯ್ತು. ಎಲ್ಲ ಒಂದು 5-6 ತಿಂಗಳು ಆಯ್ತು. ಆದ್ರೂ ಒಂದ್ಸಲನೂ ಯೂಸ್ ಮಾಡಿಲ್ಲ. ನೀರು ಬಿಟ್ಟಾಗಿಂದನೂ ನಾವು ಅದ್ರಲ್ಲಿ ನೀರೇ ಇಟ್ಟಿದ್ದು.
ಬರ್ತಾ ಇಲ್ಲ. ಅಲ್ಲ, ಮುರಿದೋಗೈತೆ.
ಒಳಗೆ ಲೀಕ್ ಆಗ್ತಾ ಇತ್ತು.
ಹಾ,
ಆಮೇಲೆ ಮೇಲ್ಗಡೆ ಅದು ಇದನ್ನ ಹಾಕಿದ್ರಲ್ಲ ನಲ್ಲಿದು, ಅದು ಅದೇ ಎತ್ಕೊಂಡು ಅದು ಮಕ್ಳು ಇದು ಮಾಡ್ತಾರಂತ ತೆಗೆದಲ್ಲಿ ಇಟ್ಟಿದ್ವಿ.
ಮುರಿದೋಗೈತೆ ಒಟ್ಟು.
ಹಾಂ,
ಮತ್ ನೀರು ಓ, ಈ ಹಾ, ಇದರಿಂದ.
ಇದರಿಂದ ಬರುತ್ತೆ ನಮಗೆ. ಕನೆಕ್ಷನ್ ಕೊಟ್ಕೊಂಡಿದ್ವಿ ಫಸ್ಟ್. ಹಾಂ,
ಈಗ ಏನೇ ಬೇಕಂದ್ರೆ ಇಲ್ಲೇ ತುಂಬ್ಕೊಂತೀರ?
ಇಲ್ಲ, ಒಳಗೆ ಬರುತ್ತೆ ನಲ್ಲಿ.
ಹಾ, ನಲ್ಲಿ ಮಾಡ್ಕೊಂಡ್ರ ನೀವು ಸಪ್ರೇಟ್?
ಹಾಂ ಹಾಂ, ಸಪ್ರೇಟ್ ನಲ್ಲಿ.
ಎಷ್ಟು ಜನ ಅಂಗನವಾಡಿ ಮಕ್ಕಳು ಇದಾರಮ್ಮ?
6 ಜನ ಇದ್ದಾರೆ.
6 ಜನ ಇದಾರೆ. ಇದೊಂದೊಂದು ಅಂಗನವಾಡಿ ಎರಡು ಅದಾವ
ಒಂದೇ ಒಂದೇ ಸಣ್ಣವರು. ನಡಿ ಮಗ ನಡಿ.
ಅಲ್ಲಣ್ಣ? ಇದು ಎಷ್ಟು ಅಡಿಗೆ ಇರ್ಬೋದು ಈಗ ಅದು?
1.5 2 ಅಡಿ ಲೆಕ್ಕನ ಅಷ್ಟೇ.
ಈಗ ಇದು 24x7 water ಇದು ಕರಿ ಪೈಪ್ ಅಲ್ಲ, ಭಾಳ ನೀರು ಹರಿತೈತಲ್ಲ, ಭಾಳ ನೀರು ಹರಿತೈತೆ.
ಹ್ಞೂ ಹಾಂ, ದೊಡ್ಡ ಪೈಪ್ ನಾ ಇದು ಕೊಳ್ಳಳ್ಳಿ ತನಕ ಹೋಗೈತೆ ಅದು ಪೈಪ್ಲೈನ್.
ಹಾ,
ಅದು ಮತ್ತು ಅದು ಮೇನ್ ಪೈಪ್ಲೈನ್ ಇದೆಯಾ?
ಸುಮ್ಮನೆ ಹರಿತಾನೆ ಇರ್ತದ?
ಹ್ಞೂ, ಇವತ್ತು ಬ್ಲಾಸ್ಟ್ ಆಗೈತೆ ಅದು. ಎಲ್ಲ 3 ಸರ್ತಿ ಬ್ಲಾಸ್ಟ್ ಆಗಿರೋದು.
ಜಾಸ್ತಿ ಆಗೈತೆ ಹೆಂಗೆ?
ಹ್ಞೂ, ಯಾವನೋ ವಾಲ್ ಬಂದ್ ಮಾಡಿದಾನೆ, ಅದು ಬ್ಲಾಸ್ಟ್ ಆಗೈತೆ.
ಓ ಹಂಗೆ ಪ್ರೆಷರ್ ತಡ್ಕೊಳಕ್ಕಾಗಿಲ್ಲ ಅದು ಕೈಲೇ.
ಹ್ಞೂ, ಪ್ರೆಷರ್
ಹ್ಮ್ ಹ್ಮ್.
ಅವ್ನು ಮೇಂಟೈನ್ ಮಾಡೋಣ ಹಂಗದಾನ. ಅವ್ನು ಯಾರು ಅನ್ನೋದೇ ಗೊತ್ತಾಗಲ್ಲ. ಮೇಂಟೈನ್ ಮಾಡೋಣ ಯಾವನ ಅಂತ ಗೊತ್ತಿಲ್ಲ. ಯಾವನ್ ಬರ್ತಾನ, ಯಾವನ್ ಬಿಡ್ತಾನ. ಹೆಚ್ಚು ಕಮ್ಮಿ 2 ಇಂಚ್ ನೀರು ಹೋಗತ್ತಲ್ಲಿ.
ಎರಡು ನೀರು ಹೋಗತ್ತಲ್ಲ, ಎಷ್ಟು ಜನ ಕುಡಿಬೋದು ಈ ನೀರಾಗ?
ಹಾಂ, ಮತ್ತ ಅದು ಬೆಳಗ್ಗಿಂದ 8:30 9 ಗಂಟೆಗೆ ಬ್ಲಾಸ್ಟ್ ಆಗಿರೋದು. ಸರ್ಕಾರ ನೋಡಿದ್ರೆ ಒಬ್ಬ ಮನುಷ್ಯಗೆ 56 ಲೀಟ್ರ್ ನೀರು ಪುಕ್ಸಟ್ಟೆ ಕೊಡ್ತೇವೆ ಅಂತಾರೆ. ಎಲ್ಲೈತೆ ಪುಕ್ಸಟ್ಟೆ?
56 ಲೀಟರ್ ಪುಕ್ಷಟೆ ಎಲ್ಲಿ ಕೊಡ್ತಾರೆ ಅವರು?
ಹಳಕ್ಕೆ ಹೋಗ್ತಾ ಐತಿ ಇದು ಪುಕ್ಸಟ್ಟೆ.
ನಮ್ದು PDO madam ಹಂಗೆ ಅದಾರ, ಹೇಳಂಗಿಲ್ಲ ಕೇಳಂಗಿಲ್ಲ.
ಹಾ ಹಾ ನೋಡ, ನೀರು ಎಷ್ಟು ವೇಸ್ಟ್ ಆಗ್ತೈತಾ.
ಹಾಂ,
ಒಂದೊಂದು ಹನಿನೂ ಅಮೂಲ್ಯ ಅಂತ ಸರ್ಕಾರ ತೋರಿಸ್ತೈತಿ.
ಭಾರಿ ಬೇಡ, ಅರ್ಧ ಲೀಟ್ರ್ ಯಾರಿಗಾರ ಒಬ್ರು ದಾನ ಮಾಡಿ ನೋಡೋಣ ಸಾಕು ಅವರು.
ಆಗಲ್ಲ ಆಗಲ್ಲ,
ಹಾಂ, ಇದೇ ಸಿದ್ದರಾಮಯ್ಯ, DK Shivakumar ಎಲ್ಲರೂ ಯಡಿಯೂರಪ್ಪ ಇರೋದಲ್ಲ, ಅರ್ಧ ಲೀಟ್ರ್ ಯಾವನಿಗಾರ ನೀರು ಕೊಡ್ಲಪ್ಪ ದಾರೆ ಹೋರಿ.
ಯಾರು ಕೊಡಲ್ಲ.
ಮತ್ತೆ.
ಅಲ್ಲಮ್ಮ, ನೀವೇನಾರ ಮುರಿದ್ರೆ ಹೆಂಗ?
ಇಲ್ಲ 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 ಇಲ್ಲ.
ಹಾ, ಅದಕ್ಕೆ ಕದೆ ಮುರಿಯುತ್ತ?
ಜಂಗ್ ತಿಂದಂಗ್ ಉದುರಿ ಹೋಗೋದಿಲ್ಲ ಅನ್ಸ. ನಾವ್ ಯಾಕೆ ಮುರಿ ಏನ್ ಮನೆ ಬಾಗ್ಲಾಗ್ದು ಈ ತರ ಸರ್.
ಜಂಗ್ ತಿನ್ನತ್ತೆ. ಹ್ಞೂ ಸರಿ ಅಮ್ಮ, ನೆಲ್ಲಿ ಏನಾಯ್ತಮ್ಮ? ಮೀಟ್ರ್ ಏನು ಹಿಂಗೆ ಕೊಡ್ತೈತಿ?
ನೀರು ಸ ಬಸ್ತ್ರ ಅದೇನಾಗುತ್ತೆ ಹೇಳ್ರಿ ಸರ್, ನೀವೇ ಹೇಳ್ರಿ ಸರ್.
ಇದು ಅಂಗನವಾಡಿ ಹತ್ರ ಎಲ್ಲ ಇರೋ ಮನೆ ಅಲ್ಲ ಇದು?
ಹಾ,
ಸಲ ಬಸ್ ಹೋಗತ್ ಮತ್ತೆ.
ಬಸ್ತ್ರ ಹೋಗತ್ತೆ. ಈಗ ಇಲ್ಲಿ ನೋಡಿ, ಇಲ್ಲೆಲ್ಲ ಅರ್ಧ ಬರ್ಧ ಮಾಡ್ಬೇಕ
ಅಲ್ಲ, ಈ ನೆಲ್ಲಿ ಯಾಕೆ ಮುರಿದತ್ತದ ಇದನ್ನ ನೀವು ಯಾರ?
ಅಲ್ಲ ಸಾ. ನಾವು ಹಿಂಗ್ ತಿರುವಕಾರ ಮುರ್ದತ, ಅದು ತಡಿಬೇಕಲ್ಲ.
ಓ, ಕ್ವಾಲಿಟಿ ಆಗಿದ್ರೆ ತಡೆಯೋದು, ಇದು ಲೋಕಲ್ ಆಗಿದ್ಕ ಮುರಿದೈತಿ.
ಮತ್ತೆ ಹೇಳ್ರಿ ಸರ್ ನೀವೇ.
ಹ್ಮ್, ಸರಿ ಸರಿ ಸರಿ. ಮತ್ತೇನಾಯ್ತಮ್ಮ ಅಲ್ಲಿ? ಹಂಗಿಲ್ಲ,
ಇಲ್ಲೆಲ್ಲ ಬಸಿತಾವ ನೀರು, ಅಲ್ಲಿ ಬಸಿತವೆ.
ಇಲ್ಲಿ ಬಸಿತದ?
ಆಮೇಲೆ ನೋಡಿ ತೊಗ್ಗು ಮಾಡಾಗ್ಯಾರೆ, ಬಿಲ್ ತಾಡಕಷ್ಟೇ ಬಂದಿರಿ.
ನಾವಲ್ಲಮ್ಮ ರಿಪೋರ್ಟ್ ನಾನು ಹಳ್ಳಿ ಸಮಸ್ಯೆ ಕೇಳಿ ನ್ಯಾಯ ಕೊಡ್ಸಕ್ ಬಂದೀನಿ.
ಯಾರ ಅಲ್ಲಿ ಹೇಳೋದ್ ನಾವು. ನ್ಯಾಯ ಕೊಡಿಸ್ತ್ರೋ ಏನ್? ನನ್ ಮಗ ಇಡೀ ಊರಿನ ಎಲೆ ಹಾಕಿದ್ದೆ ನನ್ ಮಗ, SLC ಮಗ.
ಹ್ಮ್, ಹೌದು.
ಒಂದ್ ರೂಪಾಯಿ ರೊಕ್ಕ ಕೊಡ್ಲಿಲ್ಲ, ನನ್ ಯಾಗದ್ ಬಿದ್ದ ನನ್ನ ಆಟ್ಕೊಳ ಸತ್ಯವಲ್ಲಿ ತಾಯಿ ಅಂತ ಅನ್ಬೇಡ, ನಾನು ಬಡಿವಿ.
ಹಾ, ಅಯ್ಯೋ. ಹಾ, ಏ ಅದ್ರಾಗ ಏನೈತಿ?
ನನ್ ಮಗನ್ ಸಹ ಒಂದ್ ರೂಪಾಯಿ ಕೊಡ್ಲಿಲ್ಲ, ಅವ್ನ ಯಾವನ ಮಾಡ್ಸಕ್ ಬಂದನು.
ಹೌದಾ? ಇಲ್ಲಿ ಯಾಕೆ ತೆಗ್ಬಿಡತ್ತದ?
ಅದ್ನೇನು ಮಾಡ್ಸಿಲ್ಲ, ಆ ರೀತಿ ಮಾಡಿಗ್ಯಾರ. ಹೇಳಿ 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 ಅದ ಮಾಡಂಗಿಲ್ಲ ಬಿಡಂಗಿಲ್ಲ, ಅದ ಹರಿತತೆ ನೀರು.
ಹಾ, ಲೀಕ್ ಆಕತ್ತ ಈಗ?
ಈ ಡೈಲಿ ಹೋಗ್ತೈತಿ ನೀರು.
ಎಷ್ಟು ಅಡಿ ಆಗೈತಿ ಈಗ ಅದು?
ಯಾರಿಗ್ ಗೊತ್ತ ಸಾ ಎಷ್ಟ್ ಅಡಿ ಐತೋ ಏನೋ. ಇಲ್ಲಿ ಹೆಂಗ್ ತೆಗ್ದಾರ ಹಂಗ ಇರೋದು.
ಅಲ್ಲಮ್ಮ, ಎಷ್ಟು ಆಳದಾಗಿರ್ಬೋದು? ಇಷ್ಟ ಐತಾ?
ಇಷ್ಟದ್ದು ತೆಗ್ದಾರ ಅಷ್ಟೇ.
ತೆಗ್ದಾರ?
ಸುಮ್ನೆ ಮಾಡ್ದೆ ಅಂತಂದು ಸರ್ಕಾರಲಿಂದ ತಿನ್ನೋದಲ್ಲ ಸಾ.
ಹ್ಮ್,
ನ್ಯಾಯಕ್ ಸರಿಯಾಗ ಮಾಡ್ಬೇಕು, ನ್ಯಾಯಕ್ ಸರಿಯಾಗ ಅವ್ರು ಊಟ ಮಾಡ್ಬೇಕು ತಗೊಂಡು.
ಹೌದೌದು.
ಈ ತಾಯಿ ಹಿಂಗಂತ ಅನ್ನಲ್ಲ, ಧರ್ಮಕ್ಕಾಗಿ ಧರ್ಮ ಸರಿಯಾಗಿ ಮಾತಾಡ್ತಿರೋದು.
ನಿಮ್ ನ್ಯಾಯದ ಪರ ಮಾತಾಡ್, ನಾವೆಲ್ಲ ನಿಮ್ ಜೊತೆಗಿರ್ತೇವೆ, ಏನ್ ತೊಂದ್ರೆ ಇಲ್ಲ.
ಈ ತರ ಮಾಡಿದ್ರೆ ನೀನ್
ನಾಳೆ ಕರ್ಕೊಂಡ್ ಬರ್ತೀವಿ ಅದಕ್ಕೆ. ಅವನ ಮಾಡೋದನಲ್ಲ, ನೀವು ಹೋಗ್ರಿ.
ನಾಳೆ ಇರಲ್ಲ ಸರ್. ನಾವು ತೆರೆ ಮುರಕ್ ಹೋಗಿ ಬಂದ್ರ ಅಂತ ಅಲ್ಲಿ ಕಟ್ಟಿ ಹೊಡ್ಬೇನ್ ನೋಡು.
ಸರಿ ಸರಿ ಸರಿ, ಆಯ್ತು.
ಅದು ನಾವ್ ದೊಡ್ಡವರು ಹೋಗ್ಲಂತೀವಿ ಸಾ. ಶಾಲಿ ಹುಡುಗ ಮಾಡ್ಯಾನ ಪಾಪ, ಒಂದ್ ರೂಪಾಯಿ ರೊಕ್ಕ ಕೊಡ್ಲಿಲ್ಲ ಅವನಿಗ್ಯಾರ ಕೊಡ.
ಹೆಂಗಣ್ಣ ಹಿಂಗಾಗತ್ತಂತೆ?
ಹ್ಞೂ ಸರ್.
ಇಲ್ಲಿ ಕೆಳಗೆ ನಮ್ಮ ಇಲ್ಲ.
ಕೆಳಗ್ ಭಾಳ ಆಗೈತಿ ನೋಡಿ.
ನಿಮ್ಮ ಮಗುಗೆ ದುಡ್ಡು ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ ಸರ್.
ಕೆಲಸ ಮಾಡಿಸ್ಕಂದ್ರ
ಕೆಲಸ ಮಾಡಿಸ್ಕೊಂಡಾರ, ಅವನಿಗೆ ಈಗ ದುಡ್ಡೇ ಕೊಟ್ಟರು.
ಕೊಟ್ಟಿಲ್ಲ.
ನೀ ಬಂದ್ ಬಂದರ್ ತಗಲ್ಲ ಜಗಳ ಮಾಡ್ತೀನಿ ನಾನು, ಕೇಳ್ರಿ ಇಲ್ಲಿ.
ನೆಲ್ಲಿಗಳು ಎಲ್ಲ ಹಂಗೆ ಊರಾಗ?
ಅವ್ರಿಗೆ ಏನ್ ಸರ್ ಗೊತ್ತಿಲ್ಲ, ಮನೇಲಿ ನಾನು ಹೇಳ್ದೆ ಅಂಗಡಿ ಹೊಡೆದು ಹಂಗಾಗೈತೆ.
ಹಂಗ ನೋಡಿ, ಯಾರ ಯಾರ ಕುಡಿದು ಬಂದು ಯಾರ ಕಲ್ಲಿಗಿಲ್ಲ ಎತ್ತಾಕಿದ್ರ, ಕಬ್ಬಣ ತಗೊಂಡ್ ಹೊಡೆದ್ರ?
ಅವರು ಇಲ್ಲ ಇಲ್ಲ, ಆ ಥರ ಯಾರು ನಮ್ಮ ಮನೆಗಳು ತಗ ಯಾರು ಅಂತಾರಿಲ್ಲ.
ಮತ್ತೆ ಎಲ್ಲ ಮೀಟ್ರ್ ಎಲ್ಲ ಹಿಂಗೆಲ್ಲ ಮುರಿದೋಗ್ಯಾವಲ್ಲ, ನೀವೇನಾರು ಮುರಿದಿರ ಅನ್ಸುತ್ತೆ.
ಏನ್ ಸಾರ್ ಜಂಕ್ ತಿಂದು ಹೋಗ್ಯದ ಸರ್, ನಾನು ಯಾಕೆ ಮುರಿಲಿ?
ಜಂಕಿನ ಮುರಿದೈತೆ. ಹಾ ಹಾ. ಮತ್
ನಾನು ಹಿಂಗ್ ಮಾತಾಡೋದು ಕುಡಿತಾಳೆ ತಾಯಿ ಅನ್ಗಿಂದಿರಿ.
ಏ ಇಲ್ಲ ಇಲ್ಲ ಇಲ್ಲ, ನ್ಯಾಯ ಕೇಳಾರೆಲ್ಲ ನೀವು ನ್ಯಾಯ ಕೇಳ್ತಿರಲ್ಲ, ಕೆಟ್ಟರ್ ಅನಿಸ್ತೀರಿ.
ತೆನೆ ಮುರಿಯಕ್ ಹೋಗಲ್ಲ ನಾನು. ಯಾರ ಬಂದಾರಂತ ಬನ್ನಿ ನೋಡಿ.
ಅವ್ರು ಮಾಡ್ದಂಗೆ ಮಾಡಿಸ್ಕೊಂತಿದ್ರೆ ಒಳ್ಳೆಯರಾಗಿರ್ತೀವಿ, ಹೌದಾ?
ನಮ್ಮ ಮನೆಗೆ ಆ ಥರ ಯಾರು ಇಲ್ಲ.
ಅಲ್ಲಲ್ಲ, ಹೇಳಿದ್ದು ಜನಕ್ಕೆ.
ಅಲ್ಲಿ ಯಾರಿಲ್ಲ ಆ ಕಡೆ.
ನೋಡಿ, ನೆಲ್ಲಿ ಮುರಿದೈತಿ. ಇಲ್ಲಿ ಲೀಕ್ ಆಕತ್ತೇನ?
ಎಲ್ಲ ಲೀಕ್ ಆಗ್ತದೆ.
ಇಲ್ಲಿ ನೀರೆಲ್ಲ ಸೋರ್ತತೆ.
ಅಲ್ಲಿ ಎಲ್ಲ ಕತ್ರ ಚರಂಡಿಗೆ ಹೋಗತ್ತೆ, ಇಲ್ಲಿ ಲೀಕ್ ಆಕತ್ತ. ಇನ್ನೇನು ಹೇಳನ್ಸ ನಾನು?
ಅದಕ್ಕೆ ನೀನು ಜಾಸ್ತಿ ಹೇಳಕ್ಕಾಗಲ್ಲ.
ಈ ಯಾಕೆ ಹಿಂಗೆ ಮಾತಾಡ್ತಾ?
ಇಲ್ಲ ಇಲ್ಲ ಇಲ್ಲ, ನೀನ್ ಹಂಗೆ ಮಾತಾಡ್ತೀಯಲ್ಲ, ನಿನ್ ಮನ್ಸಾಗ ಏನಿರಲ್ಲ, ಓಪನ್ ಆಗಿ ಹೇಳ್ಬಿಡ್ತೀಯ.
ಹೇಳ್ದಿ ಸರ್.
ಅಷ್ಟೇ ಅಷ್ಟೇ, ತಲೆ ಕೆಡ್ಸ್ಕೊಬೇಡ್ರಿ. ನಾಳೆ ಬರ್ತೀವಿ ತಗೊಳ್ರಿ. Haluvarthi main road.
ಹೇಳವಂತ.
ಇದು ವಾಲ್ ಹತ್ರ CA pipe ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಈ ಥರದ್ದು CA pipe ಹಾಕ್ಬೇಕಾಗಿತ್ತು, ಇಲ್ಲಿ ಹಾಕಿಲ್ಲ.
ಈ ಲೈನೇ ನೀರ ಕಡಿಮೆ.
ಇದ್ರಾಗ ಬರಲ್ಲ.
ಬರ್ತವೆ, ಸಣ್ಣ ಬರ್ತಾವ.
ಆ ಕಡೆ ಚೆನ್ನಾಗಿ ಬರ್ತವೆ.
ಕೆಳ ಲೈನೇ ಚೆನ್ನಾಗ್ ಬರ್ತಾವ.
ಅಲ್ಲಮ್ಮ, ಇದೇನು ಕಿತ್ತ? ಯಾವಾಗ ಕಿತ್ತ ತಮ್ಮ ಇದು ಎಲ್ಲಿ?
ಅವಾಗ್ಲೇ ನೀರ್ ಬರ್ಲಿಲ್ಲ ಅಂತ ತೆಗ್ದಿದ್ರು.
ನೀರು ಬರ್ತಿದ್ದಿಲ್ಲ. ಅಯ್ಯೋ ಅಣ್ಣ, ಇದು ಎದ್ರ ಪೈಪ್ ಇದೆ?
ಇದು ನಲ್ಲಿ.
ಕುಡಿ ನೀರಿಂದ. ಅದೇ ಯಾವ್ದು? ಮನೆ ಮನೆ ನಲ್ಲಿ, ಮನೆ ಮನೆ ಗಂಗಿದೆ ಇದು. ಇದು ಮೇಲೆ
ಇದು ಇಲ್ಲಿ ಬಂದು ಬಿಟ್ಟಿದಾರ ಅವರು.
ಹಾ ಹಾ ಎಷ್ಟು ಅಡಿ ಒಳಗೆ ಹೋಯ್ತಣ್ಣ ಇದು?
ಇದ ಭಾಳ ಒಂದು 2 ಅಡಿ ಇದೆ.
2 ಅಡಿ ಅಷ್ಟೇ. ಮುಂದೆ ಹಾಕಿಲ್ಲ?
ಇಂಥ ಹಾಕಿಲ್ಲ, ಆ ಮನೆಗೆ ಹೋಗ್ಬೇಕಂತ ಇಲ್ಲೇ ಸ್ಟಾಪ್ ಮಾಡ್ಯಾರ ಅವರು.
ಹಾಕಿದ್ದಿಲ್ಲ ಅವರು.
ಕಲ್ಲು ಹಾಕಿಲ್ಲ?
ಇಲ್ಲ ಇಲ್ಲ, ಹಾಕಂದ್ರೆ ಹಾಕ್ಲಿಲ್ಲ ಅವರು.
ಹಾಕ್ಲಿಲ್ಲ?
ಹಾಕ್ಲಿಲ್ಲ ಸರ್.
ಏನಂದ್ರು?
ಇಲ್ಲಮ್ಮ, ಬರೋದಿಲ್ಲ, ಇಲ್ಲಿ ಎಷ್ಟೇ ಬರ್ತತಿ ಅಂದ್ರು.
ಇಷ್ಟೇ ಅಂತ ಕಲ್ಲು ಹಾಕಕ್ ಬರ.
ಅದನ್ನೆಲ್ಲ ನೆಟ್ ಒಂದ್ ಪೈಪ್ ಬಿಟ್ಟದ ಸರ್. ಹುಡ್ರ ಆಟ ಆಡ್ಕೊಂತ ಬಂದ್ ಅವು ಹಿಂಗ್ ಬಾರ ಬಿಟ್ಟದಾರ, ಅದು ಲಟ್ ಅಂದತಿ.
ಹ್ಮ್ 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 ಒಟ್ಟು ಹಾಕಿಲ್ಲ.
ಮಕ್ಳಿಗೆ ಹೇಳಕ್.
ಮತ್ತೆ ಹಾಕ್ತೀನಿ ಅಂತ ಹೇಳಿಲ್ಲ ಅವರು?
ಏನು ಹೇಳಿಲ್ಲ ಸರ್, ಕೇಳಿದ್ರ.
ಏ ಗೊತ್ತಾಯ್ತು, ಅವರು ಪಂಚಾಯತಿ ಮಾಡ್ತಾರೆ, ಯಾರಿಗೆ ಮಾಡ್ತೀರ ಅಂತ ಕೇಳ್ತಾರೆ. ನಾವು ಫಸ್ಟ್ ಇಂಜಿನಿಯರಿಂಗ್ ಮಾಡಿದ್ವಿ AWಗೆ. ಅವರು ಎಲ್ಲ ಸ್ವಲ್ಪ ಅದು ಕೇರ್ ಮಾಡ್ತಾ ಇಲ್ಲ. ಅದಕ್ಕೆ CS ಹತ್ರ ಇವತ್ತು ಹೊಂಟಿ ಇವತ್ತು, ಅದಕ್ಕೆ ಕಮ್ಮಿ.
ಈ ಓಣ್ಯಾಗ ಅಲ್ಲೊಂದು ನೀರಂತೂ ಒಟ್ಟ ಬಾಳ ಲೀಕೇಜ್ ಆಕತ್.
ಎಲ್ಲಿ?
ಅದು ಹಾಕಿದೆ ಸಿಡ್ಕುದು ಹಂಗೆ ಬರ್ತೈತಿ.
ಬಂದು ಬಂದು ನಿಮಿಷ.
ಆ ನೀರಲ್ಲಿ ಇದನ್ನೇ ಆಗ್ತಾ ಇಲ್ಲ.
ಎಲ್ಲಿ ಹೇಳ್ರಿ? ಹಾ ಹಾ.
ಇಲ್ಲೇ ಇಲ್ಲೇ ಮುಂದೆ ಹೋಗ್ರಿ ಸರ್.
ಹೊಸ ಬಿಸ್ಲೇರಿ ಹೋಗಿ ಇದು ಹೆಂಗ ಆಗ್ಬಿಡುತ್ತೆ.
ಇದೇ ನೀರಿಂದ ಲೀಕೇಜ್ ಆಗತ್ತಾ?
ಏನ್ ದಬ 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 ಸುಮ್ಮನೆ ಹರ್ಕೊಂಡ್ ಸಂಜೆಗೆಲ್ಲ ಹೋಗಚ್ಚಿದ ಇದು.
ಎಲ್ಲಿದೆ ಎಲ್ಲಣ್ಣ?
ಇದೆ ಇದೆ, ಇಲ್ಲೇ ಲೀಕೇಜ್ ಆಕೈತಿ.
ಓ, ಇದೇ ಪೈಪಿಂದ.
ಹ್ಮ್.
ಹ್ಮ್ ಹ್ಮ್ ಯಾರ ಮನೆ ಇದು?
ಇದು ಒಡ್ರ ಗಂಗಾಜಿ ಮನಿ.
ಒಡ್ರು ಗಂಗಾಜಿ ಮನೆ ಏನು?
ಹ್ಮ್.
ಇಲ್ಲಿದೆ ಹಿಂಗೆ ಹರ್ಕೊಂಡು ಹೋಗತ್ತೆ.
ನೀರ್ ಗಂಟೆ ಹೇಳಿದ್ ನಮಗೆ ಸಂಬಂಧ ಇಲ್ಲ ಅಂದ.
ಹ್ಮ್ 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 ಹಿಂಗೆ ಹರ್ಕೊಂಡು ಹಿಂಗೆ ಹೋಗತ್ತಾ?
ಹಾ, ಪೂರ್ತಿ ಹರಿತೈತೆ ಸೀದಾ, ಯಾಕಂತ ಐತೆ ತಂಗ ಹಿಂಗ್ ಸಂಜೆ.
ಬಟ್ ನೀರ್ ಬಿಟ್ಟಾಗ ಸ್ಟಾಪ್ ಇಲ್ಲ.
ರಾತ್ರಿ
ಏ ಸ್ಟಾಪ್ ಇಲ್ಲ, ಏನಿಲ್ಲ ಅದು.
ಸುಮ್ಮನೆ ನೀರು ಬಂದ್ವು ಅಂದ್ರ ಹರಿತಾ ಇರ್ತಾವ್ರಿ. ರಾತ್ರಿ ಆ ಮೋಟ್ರ್ ಆಫ್ ಮಾಡಮಟ.
ಅಯ್ಯೋ.
ಪೂರ್ತಿ ಸಂಜೆಗೆಲ್ಲ ಹರಿದು ಹೋಗ್ತಾ ಇರುತ್ತೆ ಇಲ್ಲಿ.
ಹ್ಮ್ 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 ಸರಿ.
ಇಲ್ಲಿ ನೋಡ್ರಿ, ಅರ್ಧ ಇಲ್ಲೇ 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 ಐತೆ ನೋಡ್ರಿ, ಅರ್ಧ ಅರ್ಧ ಅದೇ ಪಾಚ್ ಕೆಟ್ಟೈತೆ ನೋಡ್ರಿ
ಇಲ್ಲೆಲ್ಲೇ ಪಾಚಿ ಅದೈತಿ.
ಇದು ಪಾಸ್ ಕಟ್ಟಿರೋದು ಅದು.
ಅರ್ಧ. ಹ್ಮ್.
ಅಯ್ಯೋ.
ಇದು ಅರ್ಧ ಅರ್ಧ ಪಾಚ್ ಕಟ್ಟಿರೋದು.
ಯಾರ ಮನೆ ಅಮ್ಮ ಇದು? ಇದು ಯಾರ ಮನೆ ಇದು? ಹಾ, ಹೊಟ್ಟೆಗೌಡ್ರ ಮನೆ. ನೀರ್ ಬರ್ತಾವ ಇಲ್ಲಿಗೆ? ಇಲ್ಲಿ ಇದ್ರಾಗ? ಹ್ಮ್ ಹ್ಮ್ ಇದು ಬ್ರಾಸ್ ಹಾಕಿಲ್ಲ ನೋಡ್ರಿ ಇಲ್ಲಿ. ಹೊಟ್ಟೆಗೌಡ್ರ ಮನೆನಾ? ಇಲ್ಲ ಇದಾವ ಮನೆ ಮನೆಗೆ ಹಂಗೆ.
ಇಲ್ಲೇ ಇಲ್ಲ ಐತ್ ನೋಡ್ರಿ.
ಅಯ್ಯ ಅಲ್ಲ ಮಾತ್ರ ಏನೈತಿ?
ಅದೇ ಮತ್ತೆ.
ಮನೆ ಮನೆ ಪೈಪ್ ಐತೆ ಅಷ್ಟೇ, ನೆಲ್ಲಿ ಯಾವಿಲ್ಲ.
ಅಲ್ಲಿಲ್ಲ.
ನೆಲ್ಲಿ ನೋಡಿ, ಇದು ಮುರಿದಿರೋದು.
ನೋಡು.
ದುಡ್ಡು ನೋಡಲ್ಲ ಐತ್ ನೋಡ್ರಿ.
ಅಯ್ಯೋ, ಇದಲ್ಲಪ್ಪ ಲೋಕಲ್ ಹಾಕಿನ ನೋಡಿ.
ಅದೇ ಮನೆ ಮನೆ ಗಂಗೆ.
ಅದೇ ಮನೆ ಮನೆಗೆ ಹಂಗೆ.
ಮನೆ ಮನೆಗೆ ಹಂಗೆ.
ಈಗ ಒಂದಲ್ ಬಿಡ್ರಿ, ಆ ಮನೆ ನಾವು ಇನ್ನೊಂದ್ ಮನೆ ತೆಗೆದವ, ಅಲ್ಲಿ ಇಲ್ಲ.
ಎಲ್ಲಣ್ಣ?
ಅಲ್ಲಿ ಇಲ್ಲ, ಅಲ್ಲಿ ಮೀಟ್ರ್ ಯಾತ್ರ.
ಈ ಸಂಜೆ ಲಾಸ್ಟ್ ಅಲ್ಲಿ ಏನೋ ಈಗೇನೋ ಮಾಡ್ದನಪ್ಪ ಅಲ್ಲಿ ಅಂತ.
ಲಾಸ್ಟ್ ಮನೆ. ಹಾ, ಬಂದೆ. ಅದ್ರ ಈಗ ಹೇಳಿದ್ರು.
ಪೈಪ್ ಇತ್ತು.
ಅಲ್ಲಪ್ಪ, ಈಗ ನೆಲ್ಲಿ ಹಾಕ್ಯಾರಲ್ಲ, ಮೀಟರ್ ಯಾಕೆ ಹಾಕಿಲ್ಲ ನೀವು? ಹಂಗಾರೆ ಎಷ್ಟಾರು ಬಳಸ್ಬೋದು, ಯಾರು ಬೇಕಾರ?
ಸರ್, ಇದು ನೋಡ್ರಿ ಬೋರ್ಡ್, ಬೋರ್ಡಿಗೆ ಕಬ್ಬಣ ಇಲ್ಲ.
ಕಬ್ಬಣ ಇಲ್ಲದ ಬೋರ್ಡ್ ಹಾಕ್ಯಾರ, ಲೋಕಲ್ ಬೋರ್ಡ್ ಹಾಕ್ಯಾರ. ಈಗ ಬರ್ರಿ ಸರ್, ಇಲ್ಲಿ ಬರ್ರಿ ಸರ್.
ಅಷ್ಟೇ ಬರ್ರಿ.
ಇಲ್ಲ, ಬರ್ರಿ.